ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಅಲ್ಪ ಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ಶಾಲೆ ಮತ್ತು ಕಾಲೇಜುಗಳಿಗೆ ಅತಿಥಿ ಶಿಕ್ಷಕರನ್ನು ಮತ್ತು ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಸರ್ಕಾರ ಈಗಾಗಲೇ ಆದೇಶವನ್ನು ಹೊರಡಿಸಿತ್ತು. ಬಹಳಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅಂತ ಭಾವಿಸ್ತೀನಿ. ಜೊತೆಗೆ ಈ ಒಂದು ನೇಮಕಾತಿ ಪರೀಕ್ಷೆಯ ಮೂಲಕ ನಡೆಯಲಿದೆ. ಆದ್ದರಿಂದ ಪರೀಕ್ಷೆಗೆ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇರ್ತೀರಾ. ಈ ಒಂದು ಪರೀಕ್ಷೆಯಲ್ಲಿ ನಮಗೆ ಒಟ್ಟು ನೂರು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಕನ್ನಡ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ, ಇಂಗ್ಲೀಷ್ ಇಪ್ಪತ್ತೈದು, ಶಿಶು ವಿಕಸನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಲವತ್ತು ಪ್ರಶ್ನೆಗಳಿರುತ್ತೆ. ಅನಂತರ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇದಿಷ್ಟು ನಿಮಗೆ ನಾನು ಆಲ್ರೆಡಿ ನೋಟಿಫಿಕೇಷನ್ ಆದಾಗ ಮಾಹಿತಿಯನ್ನು ಕೊಟ್ಟಿದ್ದೆ. ನಿಮ್ಮ ಒಂದು ಪರೀಕ್ಷೆಗೆ ಸಹಾಯಕವಾಗಲಿ ಅಂತ ಇವತ್ತು ನಾನು ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ಇಲ್ಲಿ ನಾನು ಪಟ್ಟಿ ಮಾಡಿದ್ದೀನಿ. ಇಲ್ಲಿ ವಿಶೇಷವಾಗಿ ಏನಂದರೆ ಹನ್ನೊಂದರಿಂದ ಹದಿನಾಲ್ಕು ವಯೋಮಾನದ ಮಕ್ಕಳ ಕಲಿಕೆ ಮತ್ತು ಅವರ ಬೋಧನಾ ಕ್ರಮ ಮತ್ತು ಅವರ ನಡುವಿನ ವೈಯಕ್ತಿಕ ಭಿನ್ನತೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ವಿಶೇಷವಾಗಿ ಕೇಳ್ತಾರೆ. ಸೊ ಅದನ್ನು ನೋಟಿಫಿಕೇಷನಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಆದ್ದರಿಂದ ಅದನ್ನು ಗಮನದಲ್ಲಿಟ್ಕೊಂಡು ನಾನು ಉತ್ತರ ಬಾಲ್ಯಾವಧಿ ಮತ್ತು ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡಿದ್ದೀನಿ. ಜೊತೆಗೆ ವೈಯಕ್ತಿಕ ಭಿನ್ನತೆಗಳು ಅನ್ನುವಂತಹ ಅಧ್ಯಾಯದಿಂದ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಆ್ಯಡ್ ಮಾಡಿದ್ದೀನಿ. ಸೊ ಅದನ್ನು ಒಂದು ಸತಿ ಕ್ವಿಕ್ಕಾಗಿ ರಿವಿಷನ್ ಮಾಡೋಣ. ಇದು ನಿಮಗೆ ಮುಂದಿನ ಪರೀಕ್ಷೆಗೆ ಸಹಾಯಕವಾಗಲಿದೆ. ಓಕೆ, ಸೊ ಇವತ್ತಿನ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಪರಿಪಕ್ವತೆ ಈ ಕೆಳಗಿನ ಯಾವುದರಲ್ಲಿ ಸಹಾಯ ಮಾಡುತ್ತದೆ ಅಂತ ಇದೆ. ಸೊ ಬೆಳವಣಿಗೆ ಮತ್ತು ವಿಕಾಸದ ಕುರಿತಾಗಿ ಪ್ರಶ್ನೆಗಳಾಗೋದ್ರಿಂದ ಪರಿಪಕ್ವತೆ ಅನ್ನೋದು ಒಂದು ಮೇನ್ ಕಾನ್ಸೆಪ್ಟ್ ಆಗುತ್ತೆ. ಈ ಪರಿಪಕ್ವತೆ ಯಾವುದರಲ್ಲಿ ಸಹಾಯ ಮಾಡುತ್ತೆ ಅಂದರೆ ಕಲಿಕೆ, ಕಲ್ಪನೆ, ಹಗಲುಗನಸು, ಊಹೆ ಅಂತ ಇದೆ. ಸ ಇದಕ್ಕೆ ನೇರವಾದ ಉತ್ತರವನ್ನು ಹೇಳ್ತೀನಿ ಇಲ್ಲಿ. ಕಲಿಕೆ, ಪರಿಪಕ್ವತೆ ನೇರವಾಗಿ ಕಲಿಕೆಗೆ ಸಹಾಯ ಮಾಡುತ್ತೆ. ಓಕೆ, ಒಂದು ಮಗು ಪರಿಪಕ್ವವಾಗಿದೆ ಅಂದರೆ ಅದು ಕಲಿಕೆಗೆ ಸಿದ್ಧವಾಗಿದೆ ಅಂತಲೇ ಅರ್ಥ. ಓಕೆ, ಸೊ ನೆಕ್ಸ್ಟು ಎರಡನೆಯ ಪ್ರಶ್ನೆ, ಮಾನವನಲ್ಲಾಗುವ ಗುಣಾತ್ಮಕ ಬದಲಾವಣೆಯನ್ನು ಹೀಗೆನ್ನುವರು ಅಂತ ಇದೆ. ಗುಣಾತ್ಮಕ ಬದಲಾವಣೆ ಅಂತ ಅಂದರೆ ಅದು ವಿಕಾಸ. ಓಕೆ, ಪರಿಮಾಣಾತ್ಮಕ ಬದಲಾವಣೆ ಅಂತ ಕೇಳಿದರೆ ನಾವು ಬೆಳವಣಿಗೆ ಅನ್ನುವಂಥ ಉತ್ತರವನ್ನು ಆಯ್ಕೆ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ಮೂರನೆಯ ಪ್ರಶ್ನೆ, ಬೆಳವಣಿಗೆಯ ಲಕ್ಷಣಗಳು ಏನು ಅಂತ ಇದೆ. ಓಕೆ, ಸೊ ಆಪ್ಷನ್ಸ್, ಬೆಳವಣಿಗೆ ಒಂದು ಒಂದು ವಯಸ್ಸಿನವರೆಗೆ ನಡೆದು ನಂತರ ತಟಸ್ಥವಾಗುತ್ತದೆ. ಆಪ್ಷನ್ ಬಿ, ನಿಯಂತ್ರಿಸಲು ಸಾಧ್ಯವಿಲ್ಲ. ಬೆಳವಣಿಗೆಯನ್ನು ನಾವು ನಿಯಂತ್ರಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ತಂತಾನಾಗೆ ಬೆಳವಣಿಗೆ ಆಗೋದನ್ನು ನಾವು ನಿಯಂತ್ರಣ ಮಾಡಲಿಕ್ಕಾಗಲ್ಲ ಅನ್ನೋದಿದೆ. ಆಪ್ಷನ್ ಸಿ, ಇದು ಕೇವಲ ಭೌತಿಕ ಬೆಳವಣಿಗೆಯಾಗಿದೆ. ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಸೊ ಬೆಳವಣಿಗೆ ಅನ್ನೋದು ಈ ಮೇಲಿನ ಮೂರು ಲಕ್ಷಣಗಳನ್ನು ಒಳಗೊಂಡಿದೆ. ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಸೊ ನಾನು ಇಲ್ಲಿ ಜಾಸ್ತಿ ಡಿಸ್ಕಷನ್ ಮಾಡ್ತಾ ಇಲ್ಲ, ಯಾಕಂದರೆ ಈಗ ಆಲ್ರೆಡಿ ನೀವು ಟಿ ಇ ಟಿ ಎಕ್ಸಾಮ್ಗೆಲ್ಲ ಓದಿರ್ತೀರಿ, ಆನಂತರ G P S T R ಎಕ್ಸಾಮನ್ನು ಬಹಳಷ್ಟು ಜನ ಅಟೆಂಡ್ ಮಾಡ್ತೀರಿ. ಸೈಕಾಲಜಿ ಅನ್ನೋದನ್ನು ಈಗ ಆಲ್ರೆಡಿ ಓದಿರುವಂತಹ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಪರೀಕ್ಷೆಗೆ ಒಂದು ಕ್ವಿಕ್ ರಿವಿಷನ್ ಇರಲಿ ಅನ್ನುವಂತಹ ದೃಷ್ಟಿಯಿಂದ ಈ ತರಗತಿಯನ್ನು ಮಾಡ್ತಾ ಇರೋದು. ನಾಲ್ಕನೆಯ ಪ್ರಶ್ನೆ, ವ್ಯಕ್ತಿಯಲ್ಲಿ ವಿಕಾಸ ಉಂಟಾಗುವುದು ಈ ಅಂತರ್ಕ್ರಿಯೆಯಿಂದ. ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರ ಅಂತ ಇದೆ, ಸಮಾಜ ಮತ್ತು ಶಾಲೆ. ಸೊ ಒಂದು ಒಬ್ಬ ವ್ಯಕ್ತಿಯಲ್ಲಿ ವಿಕಾಸ ಉಂಟಾಗುತ್ತೆ ಅಂದರೆ ಅದು ಅನುವಂಶೀಯತೆ ಮತ್ತು ಪರಿಸರ ಇವುಗಳ ಅಂತರ್ಕ್ರಿಯೆಯಿಂದ ಆಗುವಂಥದ್ದು. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಐದನೆಯ ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರವು ಕ್ರಮವಾಗಿ ಈ ರೀತಿ ಸಂಬಂಧ ಹೊಂದಿದೆ. ಸೊ ಇಲ್ಲಿ ಅನುವಂಶೀಯತೆ ಮತ್ತು ಪರಿಸರ ಕ್ರಮವಾಗಿ ಆದರ್ಶೀಕೃತ ಮತ್ತು ನಿರ್ಮಾಕೃತ ಅನ್ನುವಂತಹ ಒಂದು ಸಂಬಂಧವನ್ನು ಹೊಂದಿರುವಂಥದ್ದು. ಅನುವಂಶೀಯತೆ ಅನ್ನೋದು ಆದರ್ಶೀಕೃತ ಸಂಬಂಧವನ್ನು ಹೊಂದಿದರೆ ಪರಿಸರ ಅನ್ನೋದು ನಿರ್ಮಾಕೃತ ಸಂಬಂಧವನ್ನು ನಿರ್ವಹಿಸುತ್ತೆ. ಓಕೆ, ಸೊ ನೆಕ್ಸ್ಟು ಆರನೆಯ ಪ್ರಶ್ನೆ, ಭಾರತೀಯ ವಾತಾವರಣದಲ್ಲಿ ಲೈಂಗಿಕ ಪಕ್ವತೆಯ ಕಾಲ ಯಾವುದು ಅಂದರೆ ಹದಿಮೂರರಿಂದ ಹದಿನಾಲ್ಕು ವರ್ಷ. ಭಾರತೀಯ ವಾತಾವರಣದಲ್ಲಿ ಲೈಂಗಿಕ ಪರಿಪಕ್ವತೆಯ ಅವಧಿ ಅಥವಾ ಕಾಲ ಹದಿಮೂರರಿಂದ ಹದಿನಾಲ್ಕು ವರ್ಷ. ನೆಕ್ಸ್ಟ್ ಉತ್ತರ ಬಾಲ್ಯಾವಧಿಯ ಕಾಲ. ನಮಗೆ ಹನ್ನೊಂದರಿಂದ ಹದಿನಾಲ್ಕು ವಯೋಮಾನದ ಮಕ್ಕಳ ಒಂದು ಮನಸ್ಥಿತಿ, ಅವರ ಕಲಿಕೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಆಗೋದ್ರಿಂದ ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಪ್ರಶ್ನೆಯನ್ನು. ಉತ್ತರ ಬಾಲ್ಯಾವಧಿಯ ಕಾಲ ಆರರಿಂದ ಹನ್ನೆರಡು ವರ್ಷ. ಹಾಗಾದರೆ ಪೂರ್ವ ಬಾಲ್ಯಾವಧಿಯ ಕಾಲ ಎರಡರಿಂದ ಆರು ವರ್ಷಗಳಾಗಿರುತ್ತೆ. ನೆಕ್ಸ್ಟು ಮಗುವಿನ ಉತ್ತರ ಬಾಲ್ಯಾವಧಿಯ ಇನ್ನೊಂದು ಹೆಸರೇನು ಅಂತ ಇದೆ. ಮಗುವಿನ ಉತ್ತರ ಬಾಲ್ಯಾವಧಿಯ ಇನ್ನೊಂದು ಹೆಸರು ಪೂರ್ವ ತಾರುಣ್ಯ. ನೆಕ್ಸ್ಟ್ ಮಕ್ಕಳು ಕಲ್ಪನಾ ಆಟಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸುವಂತಹ ಅವಧಿ ಯಾವುದು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಒನ್ ಪೂರ್ವತಾರುಣ್ಯ. ಪೂರ್ವತಾರುಣ್ಯ ಅವಧಿಯಲ್ಲಿ ಮಕ್ಕಳು ಕಲ್ಪನಾ ಆಟಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಮಕ್ಕಳ ಕೆಲಸಗಳ ಮೇಲೆ ಹಿರಿಯರ ಹಸ್ತಕ್ಷೇಪ ಹೆಚ್ಚಾದಂತೆ ಅವರ ಹತಾಶೆಯ ಭಾವನೆ ಕೂಡ ಅಂತ ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ. ಕಡಿಮೆ ಆಗುತ್ತದೆ, ಅಷ್ಟೇ ಇರುತ್ತದೆ, ಹೆಚ್ಚಾಗುತ್ತದೆ, ಶೂನ್ಯವಾಗುತ್ತದೆ. ಸೊ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಮಕ್ಕಳ ಕೆಲಸಗಳ ಮೇಲೆ ಹಿರಿಯರ ಹಸ್ತಕ್ಷೇಪ ಹೆಚ್ಚಾದಂತೆ ಅವರ ಹತಾಶೆಯ ಭಾವನೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅದರಲ್ಲಿ ಇದು ಉತ್ತರ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ. ಸೊ ಅದರಿಂದ ಇಲ್ಲಿ ಅವರ ಹತಾಶೆಯ ಭಾವನೆ ಹೆಚ್ಚಾಗುತ್ತೆ. ಯಾಕಂದರೆ ಅವರಿಗೆ ಒಂದು ರೀತಿ ಫ್ರೀಡಮ್ ಬೇಕಾಗಿರುತ್ತೆ, ಅವರ ಕೆಲಸಗಳನ್ನು ಅವರೇ ಮಾಡ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಹಾಗಾಗಿ ಅವರ ಹತಾಶೆಯ ಭಾವನೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೆಕ್ಸ್ಟ್, ಮಗುವಿನ ಕೂಟಯುಗ ಎಂಬುದು ಈ ಕೆಳಕಂಡ ಯಾವ ವಿಕಾಸಕ್ಕೆ ಸಂಬಂಧಿಸಿದೆ? ನೈತಿಕ ವಿಕಾಸ, ದೈಹಿಕ ವಿಕಾಸ, ಸಂವೇಗಾತ್ಮಕ ವಿಕಾಸ, ಸಾಮಾಜಿಕ ವಿಕಾಸ. ಒಂದು ಕೂಟ ಅನ್ನೋದು ಸಮಾಜದಲ್ಲಿ ಬೆರೆಯುವಂಥದ್ದು. ಸೊ ಹಾಗಾಗಿ ಸಾಮಾಜಿಕ ವಿಕಾಸ ಅನ್ನೋದು ಸರಿಯಾದಂಥ ಉತ್ತರ ಆಪ್ಷನ್ ಫೋರ್. ಹನ್ನೆರಡನೆಯ ಪ್ರಶ್ನೆ, ಮಕ್ಕಳ ಸ್ನೇಹಿತರ ವಲಯ ವಿಸ್ತಾರವಾಗುವಂತಹ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳ ಸ್ನೇಹಿತರ ವಲಯ ಅನ್ನೋದು ವಿಸ್ತಾರವಾಗ್ತಾ ಹೋಗುತ್ತೆ. ಆಪ್ಷನ್ ಒನ್ ಸರಿಯಾದಂತಹ ಉತ್ತರ. ಹದಿಮೂರನೆಯ ಪ್ರಶ್ನೆ, ಹಿರಿಯರ ಮಾನದಂಡಗಳನ್ನು ತಿರಸ್ಕರಿಸುವಂತಹ ಅವಧಿ ಯಾವುದು ಅಂದರೆ ಉತ್ತರ ಬಾಲ್ಯಾವಸ್ಥೆ. ಹದಿನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಉತ್ತರ ಬಾಲ್ಯಾವಧಿ ಮಕ್ಕಳಿಗೆ ಸಂಬಂಧಿಸಿದ್ದಲ್ಲ? ಕೂಟಯುಗ, ಜಗಳಗಂಟಿತನದ ಹಂತ, ಸೃಜನಶೀಲ ಹಂತ, ಪ್ರಶ್ನಿಸುವ ಹಂತ. ಸೊ ಇಲ್ಲಿ ಪ್ರಶ್ನಿಸುವ ಹಂತ ಅನ್ನೋದು ಉತ್ತರ ಬಾಲ್ಯಾವಧಿಯಲ್ಲಿ ಬರಲ್ಲ, ಅದು ಪೂರ್ವ ಬಾಲ್ಯಾವಧಿಯಲ್ಲೇ ಮುಗಿದು ಹೋಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಅನ್ನೋದು ಉತ್ತರ ಬಾಲ್ಯಾವಧಿ ಮಕ್ಕಳಿಗೆ ಸಂಬಂಧಿಸಿದ್ದಲ್ಲ. ಉತ್ತರ ಬಾಲ್ಯಾವಧಿ ಮಕ್ಕಳಿಗೆ ಸಂಬಂಧಿಸಿದ್ದು ಯಾವುದು ಅಂದರೆ ಕೂಟಯುಗ, ಜಗಳಗಂಟಿತನದ ಹಂತ, ಸೃಜನಶೀಲ ಹಂತ, ಇದೆಲ್ಲವೂ ಕೂಡ ಉತ್ತರ ಬಾಲ್ಯಾವಧಿ ಮಕ್ಕಳಿಗೆ ಸಂಬಂಧಿಸಿರುವಂಥದ್ದು. ಆದರೆ ಪ್ರಶ್ನಿಸುವ ಹಂತ ಅನ್ನೋದು ಬರಲ್ಲ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ಕೆಳಗಿನವುಗಳಲ್ಲಿರುವ ಉತ್ತರ ಬಾಲ್ಯಾವಧಿಯಲ್ಲದ ವಿಕಾಸಾತ್ಮಕ ಕಾರ್ಯವನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಒನ್, ತನ್ನ ಸಮವಯಸ್ಕರೊಡನೆ ಹೊಂದಿಕೊಂಡು ಹೋಗಲು ಕಲಿಯುವುದು, ಇದು ಉತ್ತರ ಬಾಲ್ಯಾವಧಿಯ ಒಂದು ಲಕ್ಷಣ. ಎರಡನೇದು, ಗಂಡು ಮತ್ತು ಹೆಣ್ಣಿನ ಸಾಮಾಜಿಕ ಪಾತ್ರವನ್ನು ಸಮರ್ಪಕವಾಗಿ ನಿರ್ವಹಿಸಲು ಕಲಿಯುವುದು, ಇದು ಕೂಡ ಅದರ ಒಂದು ಲಕ್ಷಣ. ಅನಂತರ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಸಾಧಿಸುವುದು, ಈ ಮೂರು ಲಕ್ಷಣಗಳು ಏನಾಗುತ್ತೆ ಉತ್ತರ ಬಾಲ್ಯಾವಧಿಯ ವಿಕಾಸದಲ್ಲಿ ಕಂಡುಬರುವಂತಹ ಲಕ್ಷಣ. ಆದರೆ ಆಪ್ಷನ್ ಡಿ ಏನಿದೆ, ಮಲಮೂತ್ರ ವಿಸರ್ಜನೆಯ ಮೇಲೆ ಹತೋಟಿಯನ್ನು ಬೆಳೆಸಿಕೊಳ್ಳುವುದು, ಇದು ಉತ್ತರ ಬಾಲ್ಯಾವಧಿಯ ಒಂದು ವಿಕಾಸಾತ್ಮಕದ ವಿಕಾಸ ವಿಕಾಸದ ಲಕ್ಷಣ ಅಲ್ಲ. ಹಾಗಾಗಿ ಆಪ್ಷನ್ ಡಿ ಅನ್ನುವಂತಹ ಉತ್ತರವನ್ನು ಆಯ್ಕೆ ಮಾಡಬೇಕು. ನೆಕ್ಸ್ಟ್ ಹದಿನಾರನೆಯ ಪ್ರಶ್ನೆ, ಬೋಧಿಸುವ ಕಾಲ ಬಂತು ಎಂದು ಹೇಳಿದಂತಹ ಮನೋವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ತ್ರೀ ಹ್ಯಾವಿಘರ್ಸ್ಟ್ ಅವರು ಹೇಳ್ತಾರೆ ಬೋಧಿಸುವ ಕಾಲ ಬಂತು ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್, ಬಾಲ್ಯಾವಸ್ಥೆ ಮತ್ತು ಯುವಕಾವಸ್ಥೆಯ ನಡುವಿನ ಕಾಲ. ಸೊ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ, ಬಾಲ್ಯಾವಸ್ಥೆ ಮತ್ತು ಯುವಕ ಅವಸ್ಥೆ ಅದರ ನಡುವೆ ಬರುವಂಥದ್ದು ಯಾವುದು ಅಂತ ಅಂದರೆ ಕಿಶೋರಾವಸ್ಥೆ ಅಥವಾ ತಾರುಣ್ಯಾವಸ್ಥೆ ಅಂತ ಹೇಳ್ತೀವಿ. ಸೊ ಆಪ್ಷನ್ ತ್ರೀ. ನಲವತ್ತು ಪ್ರಶ್ನೆಗಳಿದೆ, ಹಾಗಾಗಿ ಸ್ವಲ್ಪ ಕ್ವಿಕ್ಕಾಗಿ ಹೇಳ್ತಾ ಹೋಗ್ತಿದ್ದೀನಿ ನಮಗೆ, ಯಾಕಂದರೆ ಎಕ್ಸಾಮಲ್ಲಿ ಕೂಡ ನಲವತ್ತು ಪ್ರಶ್ನೆ ಕೇಳ್ತಾರೆ. ಸೊ ಅದೇ ರೀತಿಯಾಗಿ ನಲವತ್ತು ಮಾದರಿ ಪ್ರಶ್ನೆಯನ್ನು ಇಲ್ಲಿ ರೆಡಿ ಮಾಡಿದ್ದೀನಿ. ದೈಹಿಕ ಬೆಳವಣಿಗೆ ತನ್ನ ಗರಿಷ್ಠ ಮಿತಿಯನ್ನು ತಲುಪುವಂತಹ ತಲುಪುವ ಹಂತ ಯಾವುದು ಅಂದರೆ ಕಿಶೋರಾವಸ್ಥೆ. ಹತ್ತೊಂಬತ್ತನೆಯ ಪ್ರಶ್ನೆ, ಬಾಲಕ ಗಂಡಾಗುವ ಮತ್ತು ಬಾಲಕಿ ಹೆಣ್ಣಾಗುವ ಕಾಲ ಯಾವುದು ಅಂದರೆ ಹದಿಮೂರರಿಂದ ಹದಿನಾಲ್ಕು ವರ್ಷ, ಅಂದರೆ ಅದು ಟೀನೇಜ್ ಅಂದರೆ ತಾರುಣ್ಯಾವಸ್ಥೆ.
ಇಪ್ಪತ್ತನೆಯ ಪ್ರಶ್ನೆ, ವ್ಯಕ್ತಿಯ ಜೀವನದ ಯಾವ ಹಂತದಲ್ಲಿ ಬಂಡಾಯ ಪ್ರವೃತ್ತಿ ಕಾಣುತ್ತೇವೆ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಿಶೋರಾವಸ್ಥೆ. ವ್ಯಕ್ತಿಯ ಜೀವನದ ಕಿಶೋರಾವಸ್ಥೆಯ ಹಂತವನ್ನು ಬಂಡಾಯ ಪ್ರವೃತ್ತಿ, ಈ ಒಂದು ಹಂತದಲ್ಲಿ ನಾವು ಬಂಡಾಯ ಪ್ರವೃತ್ತಿಯನ್ನು ಕಾಣ್ತೀವಿ. Okay, option D. Next, ಯಾವ ವಯಸ್ಸಿನಲ್ಲಿ ಸಾಮಾಜಿಕ ಕಾರ್ಯಗಳು ಪಕ್ವವಾಗುತ್ತದೆ ಅಂತ ಅಂದರೆ ಅದು ಕಿಶೋರಾವಸ್ಥೆಯಲ್ಲಿ. ಕಿಶೋರಾವಸ್ಥೆಯಲ್ಲಿ ಸಾಮಾಜಿಕ ಕಾರ್ಯಗಳು ಪಕ್ವವಾಗುತ್ತದೆ. ಇಪ್ಪತ್ತೆರಡನೆಯ ಪ್ರಶ್ನೆ, ವ್ಯಕ್ತಿಯ ಆಕ್ರಮಣ ಪ್ರವೃತ್ತಿ ಹಂತ ಎಂದು ಯಾವ ಅವಧಿಯನ್ನು ಕರೆಯಲಾಗುತ್ತದೆ? ಉತ್ತರ ಬಾಲ್ಯಾವಧಿಯನ್ನು ನಾವು ಆಕ್ರಮಣ ಪ್ರವೃತ್ತಿಯ ಹಂತ ಅಂತ ಕರಿತೀವಿ. ಇಪ್ಪತ್ತ್ಮೂರನೆಯ ಪ್ರಶ್ನೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ಗಳೆಲ್ಲ ವೈಯಕ್ತಿಕ ಭಿನ್ನತೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿರುತ್ತೆ. ವೈಯಕ್ತಿಕ ಭಿನ್ನತೆಗಳ ಪರಿಕಲ್ಪನೆಗಳನ್ನು ವೈಜ್ಞಾನಿಕವಾಗಿ ಬೆಳಕಿಗೆ ತಂದವರು ಯಾರು ಅಂತ ಅಂದರೆ ಗಾಲ್ಟನ್, ಫ್ರಾನ್ಸಿಸ್ ಗಾಲ್ಟನ್ ಅಥವಾ ಗಾಲ್ಟನ್ ಅನ್ನುವಂತಹ ಆಯ್ಕೆಯನ್ನು ಕೊಟ್ಟಿರ್ತಾರೆ. ನೆಕ್ಸ್ಟು ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಒಂದು ಮಗು ಬುದ್ಧಿಶಕ್ತಿಯಲ್ಲಿ ಸಾಧಾರಣವಾಗಿದ್ದು ಉನ್ನತ ಸಾಧನೆಯ ಅಭಿಪ್ರೇರಣೆ ಹೊಂದಿದ್ದರೆ ಮತ್ತು ಕೆಳಮಟ್ಟದ ಸೃಜನಶೀಲತೆ ಹೊಂದಿದ್ದು ಸಾಮಾಜಿಕ ವಿಕಾಸದಲ್ಲಿ ಸರಾಸರಿಯಾಗಿದ್ದರೆ ಇದು ಯಾವ ರೀತಿಯ ಭಿನ್ನತೆಗೆ ಉದಾಹರಣೆಯಾಗಿದೆ? ಸೊ ಒಂದೇ ಮಗುವಿನಲ್ಲಿ ಈ ರೀತಿಯ ಒಂದು ಭಿನ್ನತೆ ಇದ್ದರೆ ಅದನ್ನು ನಾವು ಅಂತರ್ಗತ ವ್ಯಕ್ತಿ ವ್ಯತ್ಯಾಸಗಳು ಅಂತ ಕರಿತೀವಿ. ಓಕೆ, ಅಂತರ್ಗತ ವ್ಯಕ್ತಿ ವ್ಯತ್ಯಾಸಗಳು. ಸೊ ಒಳಗೆ ಅಂದರೆ ನಮ್ಮ ಒಂದೇ ವ್ಯಕ್ತಿಯಲ್ಲಿ ಅಂತರ್ಗತವಾಗಿರುವಂತಹ ಬೇರೆ ಬೇರೆ ವ್ಯತ್ಯಾಸಗಳು, ಹಾಗಾಗಿ ಅಂತರ್ಗತ. ಒಂದು ವೇಳೆ ಒಂದು ವ್ಯಕ್ತಿ ಇನ್ನೊಂದು ವ್ಯಕ್ತಿಗೆ ಹೋಲಿಸಿ ಹೇಳ್ತಾ ಇದ್ದರೆ ಅದು ಅಂತರ್ವ್ಯಕ್ತಿ ವ್ಯತ್ಯಾಸಗಳು ಆಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇಪ್ಪತ್ತೈದನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿಯ ವಿವಿಧ ಸಾಮರ್ಥ್ಯಗಳಲ್ಲಿ ಕಂಡುಬರುವ ವ್ಯತ್ಯಾಸಗಳನ್ನು ನಾವೇನಂತ ಕರಿತೀವಿ? ವೈಯಕ್ತಿಕ ಭಿನ್ನತೆಗಳು. ಸಾರಿ, ಒಂದು ನಿಮಿಷ. ಒಬ್ಬ ವ್ಯಕ್ತಿಯ ವಿವಿಧ ಸಾಮರ್ಥ್ಯಗಳಲ್ಲಿ ಅಂದರೆ ಅದು ಅಂತರ್ಗತ ಭಿನ್ನತೆಗಳಾಗುತ್ತೆ. ಓಕೆ, ಸೊ ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಬ್ಬ ವ್ಯಕ್ತಿಯ ವಿವಿಧ ಸಾಮರ್ಥ್ಯಗಳಲ್ಲಿ ಕಂಡುಬರುವಂತಹ ವ್ಯತ್ಯಾಸಗಳನ್ನು ಅಂತರ್ಗತ ಭಿನ್ನತೆಗಳು ಅಂತ ಕರಿತೀವಿ. ವೈಯಕ್ತಿಕ ವ್ಯತ್ಯಾಸಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಯಾವುದು ಅಂದರೆ ವಂಶವಾಹಿಗಳು. ವಂಶವಾಹಿಗಳು ವೈಯಕ್ತಿಕ ವ್ಯತ್ಯಾಸಕ್ಕೆ ಬಹಳ ಮುಖ್ಯವಾದಂತಹ ಕಾರಣವಾಗಿರುತ್ತೆ. ವೈಯಕ್ತಿಕ ಭಿನ್ನತೆಗಳಿಗೆ ಮುಖ್ಯ ಕಾರಣ ಅನುವಂಶೀಯತೆ ಮತ್ತು ಪರಿಸರ. ಓಕೆ, ಶಾಲೆ, ಮನೆ, ಪಾಲಕರು, ವಿದ್ಯಾರ್ಥಿ, ಶಿಕ್ಷಣ ಶಾಲೆ ಇದು ಅಷ್ಟು ಪ್ರಮುಖ ಕಾರಣ ಆಗಲ್ಲ. ಇಲ್ಲಿ ಅನುವಂಶೀಯತೆ ಮತ್ತು ಪರಿಸರದ ಕಾರಣದಿಂದಾಗಿ ವೈಯಕ್ತಿಕ ಭಿನ್ನತೆಗಳು ಕಂಡುಬರುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟನೆಯ ಪ್ರಶ್ನೆ, ಅವಳಿ ಮಕ್ಕಳಲ್ಲಿ ಕೂಡ ಹಲವಾರು ವ್ಯತ್ಯಾಸಗಳಿರುವುದಕ್ಕೆ ಇದು ಕಾರಣವಾಗಿದೆ ಅಂತ ಅಂದರೆ ಆಪ್ಷನ್ ಸಿ ವೈಯಕ್ತಿಕ ಭಿನ್ನತೆ ಕಾರಣವಾಗಿದೆ. ಅವಳಿ ಮಕ್ಕಳಲ್ಲಿ ಕೂಡ ಹಲವಾರು ವ್ಯತ್ಯಾಸಗಳಿರೋದಕ್ಕೆ ಮುಖ್ಯ ಕಾರಣ ವೈಯಕ್ತಿಕ ಭಿನ್ನತೆ.
ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಒಂದೇ ವಯಸ್ಸಿನ ವ್ಯಕ್ತಿಗಳಾದರೂ ಎತ್ತರ, ದಪ್ಪ, ಬಣ್ಣ, ಆಕಾರ ಮುಂತಾದವುಗಳಲ್ಲಿ ಕಂಡುಬರುವಂತಹ ವ್ಯತ್ಯಾಸವನ್ನು ಹೀಗೆನ್ನುತ್ತೇವೆ. ಸೊ ಇದು ದೈಹಿಕ ಅಂಶಗಳಾಗಿರೋದ್ರಿಂದ ದೈಹಿಕ ಭಿನ್ನತೆ ಅಂತ ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ದೈಹಿಕ ರಚನೆಗಳಾದ ಎತ್ತರ, ಚರ್ಮದ ಬಣ್ಣ, ಕಣ್ಣುಗಳು, ಮುಖದ ಗುಣಲಕ್ಷಣಗಳು ನಿರ್ಧಾರವಾಗುವುದು ಯಾವುದರಿಂದ ಅಂತ ಅಂದರೆ ಜಿನ್ಸ್. ಓಕೆ, ಜಿನ್ ಕಣಗಳಿಂದ ನಿರ್ಧಾರಿತವಾಗುತ್ತೆ. ನೆಕ್ಸ್ಟ್ ಮೂವತ್ತೊಂದನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗುತ್ತಾರಾಗಿರುತ್ತಾರೆ. ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರ ವಹಿಸುತ್ತದೆ. ಆಪ್ಷನ್ ಸಿ, ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳನ್ನು ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಆಪ್ಷನ್ ಡಿ, ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರು ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಬಿ, ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅನ್ನುವಂತಹ ಹೇಳಿಕೆ ಸರಿಯಾಗಿದೆ. ಓಕೆ, ಸೊ ನೆಕ್ಸ್ಟ್ ಮೂವತ್ತೆರಡನೆಯ ಪ್ರಶ್ನೆ, ವೈಯಕ್ತಿಕ ಭಿನ್ನತೆಗಳಿಂದ ಉದ್ಭವಿಸುವ ಸಮಸ್ಯೆಗಳನ್ನು ಹೋಗಲಾಡಿಸಲು ಸಾಮರ್ಥ್ಯಾಧಾರಿತ ಗುಂಪುಗಳನ್ನು ಮಾಡುವುದು. ಸೊ ಈ ರೀತಿ ಸಾಮರ್ಥ್ಯಾಧಾರಿತ ಗುಂಪುಗಳನ್ನು ನಾವು ಮಾಡಿದರೆ ವೈಯಕ್ತಿಕ ಭಿನ್ನತೆಗಳನ್ನು ಕಡಿಮೆ ಕಡಿಮೆ ಮಾಡುವಲ್ಲಿ ಇದು ಭಾಗಶಃ ಯಶಸ್ವಿಯಾಗುತ್ತೆ ಅನ್ನೋದು. ಓಕೆ, ಆಪ್ಷನ್ ಒಂದು ಸರಿಯಾದಂಥ ಉತ್ತರ. ವೈಯಕ್ತಿಕ ಭಿನ್ನತೆಗಳನ್ನು ಹೋಗಲಾಡಿಸ್ಲಿಕ್ಕೆ ಸಾಮರ್ಥ್ಯಾಧಾರಿತ ಗುಂಪು ಬಹಳ ಪರಿಣಾಮಕಾರಿಯಾದಂತಹ ಕೆಲಸವನ್ನು ಮಾಡುತ್ತೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಸಾಮಾನ್ಯ ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ಭಿನ್ನತೆಗೆ ಇರುವ ಪ್ರಮುಖ ಅವಕಾಶವು ಇದಾಗಿದೆ. ಸೊ ಇಲ್ಲಿ ಸಾಮರ್ಥ್ಯಾಧಾರಿತ ಗುಂಪು ಈಗ ತಾನು ಹೇಳಿದ್ನಲ್ಲ, ಅದೇ ಉತ್ತರ ಇದಕ್ಕೂ ಕೂಡ ಸರಿ ಹೊಂದುತ್ತೆ. ಈ ಈ ಎಲ್ಲ ಪ್ರಶ್ನೆಗಳನ್ನು ನಾನು ನಿಮಗೆ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಸೊ ಅಲ್ಲೂ ಕೂಡ ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಮೂವತ್ತ್ನಾಲ್ಕನೇ ಪ್ರಶ್ನೆ, ತರಗತಿಯ ಎಲ್ಲ ವಿದ್ಯಾರ್ಥಿಗಳು ತಾವು ಕೊಟ್ಟ ಎಲ್ಲ ಕೆಲಸವನ್ನು ಮಾಡಬೇಕು ಮತ್ತು ತಾವು ಕೇಳಿದ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಬೇಕೆಂದು ಹೆಚ್ಚಿನ ಭಾರತೀಯ ಶಿಕ್ಷಕರು ಹೊಂದಿರುವ ಅಭಿಪ್ರಾಯ ಈ ಕೆಳಗಿನ ಯಾವುದಕ್ಕೆ ವಿರುದ್ಧವಾದದ್ದು? ಸೊ ಈಗ ನಾವು ಒಂದು ಟೀಚಿಂಗ್ ಮಾಡ್ತಿದ್ದೀವಿ ಅಂತ ಅಂದರೆ ಮಕ್ಕಳ ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡಿಕೊಂಡೇ ನಾವು ಅವರಿಗೆ ಬೋಧನೆಯನ್ನು ಮಾಡಬೇಕಾಗತ್ತೆ. ಸೊ ಇದು ಯಾವುದಕ್ಕೆ ವಿರುದ್ಧವಾಗಿದೆ ಅಂದರೆ ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡ್ಕೊಳ್ಳೋದರಲ್ಲಿ ವಿರುದ್ಧವಾಗಿದೆ. ಸೊ ಆದ್ದರಿಂದ ಆಪ್ಷನ್ ಬಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ತರಗತಿಯಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನು ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ ಅಂದರೆ ಅದು ಕಾರ್ಯನಿಯೋಜಿತ ಬೋಧನೆ.
ಓಕೆ, ಸೊ ಆಯಾ ಮಕ್ಕಳ ಒಂದು ಸಾಮರ್ಥ್ಯಕ್ಕೆ ಸಮ ತಕ್ಕಾಗೆ ನಾವು ಯೋಜನೆಗಳನ್ನು ಕೊಟ್ಟು ಕಲಿಸೋದು ಕಲಿಸೋದ್ರಿಂದ ಏನಾಗುತ್ತೆ, ವೈಯಕ್ತಿಕ ಭಿನ್ನತೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡ್ದಂಗೆ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಮೂವತ್ತಾರನೇ ಪ್ರಶ್ನೆ, ಒಂದು ತರಗತಿಯ ಸಂಖ್ಯೆಯನ್ನು ಸುಮಾರು ಮೂವತ್ತಕ್ಕೆ ಸೀಮಿತಗೊಳಿಸುವುದರಿಂದ ಯಾರ ಅವಶ್ಯಕತೆಯನ್ನು ಪೂರೈಸ್ಬೋದು? ಅಂದರೆ ವೈಯಕ್ತಿಕವಾಗಿ ಬನ್ ಭಿನ್ನತೆ ಹೊಂದಿರುವಂತಹ ಮಕ್ಕಳ ಅಗತ್ಯತೆಯನ್ನು ಅವಶ್ಯಕತೆಯನ್ನು ಪೂರೈಸ್ಬೋದು. ತರಗತಿಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾದಾಗ ಏನಾಗುತ್ತೆ, ನಾವು ವಿಶೇಷ ವಿದ್ಯಾರ್ಥಿಗಳನ್ನು ಅಥವಾ ವೈಯಕ್ತಿಕವಾಗಿ ಭಿನ್ನವಾಗಿರುವಂತಹ ವಿದ್ಯಾರ್ಥಿಗಳ ಕಡೆಗೆ ಗಮನ ಕೊಡಲಿಕ್ಕಾಗಲ್ಲ. ಒಂದು ತರಗತಿಯಲ್ಲಿ ಮೂವತ್ತರಿಂದ ನಲವತ್ತು ಮಕ್ಕಳಷ್ಟೇ ಇದ್ದರೆ ನಾವು ವೈಯಕ್ತಿಕವಾಗಿ ಭಿನ್ನತೆ ಹೊಂದಿರುವ ಮಕ್ಕಳಿಗೂ ಕೂಡ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ಬೋದು, ಅವರ ಅವಶ್ಯಕತೆಯನ್ನು ಪೂರೈಸ್ಬೋದು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ವಿವರಿಸಬಹುದು? ಅಂದರೆ ಅದು ಸಾಮಾನ್ಯ ಸಂಭಾವ್ ಸಂಭವನೀಯ ರೇ ವಕ್ರರೇಖೆ ಅಂತ ಇರುತ್ತೆ, ಘಂಟಾಕಾರದಲ್ಲಿ ಇರುವಂತಹ ಒಂದು ಕರ್ವ್ ಇದು. ಸೊ ಸಾಮಾನ್ಯ ಸಂಭವನೀಯ ವಕ್ರರೇಖೆಯ ಮೂಲಕ ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನು ನಾವು ವಿವರಿಸಬಹುದು. ಮೂವತ್ತೆಂಟನೆಯ ಪ್ರಶ್ನೆ, ಒಂದು ಸ್ಟೇಟ್ಮೆಂಟ್ ಇದೆ, ಇದನ್ನು ಯಾರು ಹೇಳಿದ್ದು ಅಂತ ಕೇಳ್ಬೋದು. ವ್ಯಕ್ತಿಯ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಆಲೋಚಿಸಲು ಮತ್ತು ಪರಿಸರದೊಂದಿಗೆ ಪ್ರಭಾವಯುತವಾದ ರೀತಿಯಲ್ಲಿ ನಿರ್ವಹಿಸುವ ಒಟ್ಟು ಸಾಮರ್ಥ್ಯವನ್ನು ಅಥವಾ ಸಾಮರ್ಥ್ಯದ ಸಮಷ್ಟಿಯನ್ನು ಬುದ್ಧಿಶಕ್ತಿ ಎನ್ನುವರು. ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತಹ ಈ ಒಂದು ಹೇಳಿಕೆಯನ್ನು ನೀಡಿದವರು ಡೇವಿಡ್ ವೆಕ್ಸ್ಲರ್. ನೆಕ್ಸ್ಟ್ ಮೂವತ್ತೊಂಬತ್ತನೆಯ ಪ್ರಶ್ನೆ, ಬುದ್ಧಿಶಕ್ತಿ ಎನ್ನುವುದು ಈ ಕೆಳಗಿನ ಯಾವ ರೀತಿಯ ಸಾಮರ್ಥ್ಯವಾಗಿದೆ? ಸೊ ಇಲ್ಲಿ ಹೊಸ ಸನ್ನಿವೇಶಗಳನ್ನು ಗ್ರಹಿಸುವುದು ಮತ್ತು ಕಲಿಯುವುದನ್ನು ನಾವು ಬುದ್ಧಿಶಕ್ತಿ ಅಂತೀವಿ. ಜೊತೆಗೆ ಹೊಸ ಹೊಸ ಸನ್ನಿವೇಶಗಳೊಡನೆ ಹೊಂದಾಣಿಕೆ ಮಾಡಿಕೊಳ್ಳುವುದು ಕೂಡ ಬುದ್ಧಿಶಕ್ತಿ. ಪ್ರಸ್ತುತ ಸನ್ನಿವೇಶದ ಬಗ್ಗೆ ಆಲೋಚಿಸುವುದು ಕೂಡ ಬುದ್ಧಿಶಕ್ತಿ. ಹಾಗಾಗಿ ಆಪ್ಷನ್ ಡಿ, ಮೇಲಿನ ಎಲ್ಲ ಕಾರ್ಯಗಳನ್ನು ಮಾಡುವುದನ್ನು ಒಟ್ಟಾರೆಯಾಗಿ ಬುದ್ಧಿಶಕ್ತಿ ಅಂತ ಹೇಳ್ತೀವಿ. ಸೊ ಕೊನೆಯ ಪ್ರಶ್ನೆ, ವಿಶಿಷ್ಟ ಮಕ್ಕಳ ಸಮನ್ವಯತೆ ಸಮನ್ವಯತೆಯನ್ನು ಯಾವ ರೀತಿ ಸಾಧಿಸಬಹುದು? ಸೊ ವಿಶೇಷ ಪಠ್ಯಕ್ರಮವನ್ನು ಅವರಿಗೆ ಒದಗಿಸೋದ್ರಿಂದ ನಾವು ಅವರ ಒಂದು ಕಲಿಕೆಯನ್ನು ಸುಧಾರಿಸ್ಬೋದು. ಜೊತೆಗೆ ಪರಿಣಾಮಕಾರಿ ತರಗತಿ ನಿರ್ವಹಣೆಯಿಂದ, ವೈಯಕ್ತಿಕ ಬೋಧನೆಯಿಂದ ವೈ ವಿಶಿಷ್ಟ ವಿಶಿಷ್ಟ ಮಕ್ಕಳು ಅಥವಾ ಏನು ಸ್ಪೆಷಲ್ ಚಿಲ್ಡ್ರನ್ಸ್ ಅಂತ ಇರ್ತಾರೆ, ಸೊ ಅವರ ಸಮನ್ವಯತೆಯನ್ನು ನಾವು ಸಾಧಿಸ್ಬೋದು. ಸೊ ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಸಮನ್ವಯ ಶಿಕ್ಷಣದ ಮೂಲಕವೇ ನಾವು ವಿಶೇಷ ಮಕ್ಕಳ ಒಂದು ಅವಶ್ಯಕತೆಯನ್ನು ಪೂರೈಸ್ ಪೂರೈಸಬೇಕು ಅನ್ನೋದು ಈಗಿನ ಒಂದು ಸರ್ಕಾರದ ಕ್ರಮ ಆಗಿರುತ್ತೆ. ಹಾಗಾಗಿ ಸಮನ್ವಯ ಶಿಕ್ಷಣ ಅನ್ನೋ ಅನ್ನುವಂತಹ ಕುರಿತ ಅನ್ನುವಂಥ ಕಾನ್ಸೆಪ್ಟ್ ಮೇಲೆ ಒಂದು ತರಗತಿಯನ್ನು ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಅದು ಕೂಡ ನಿಮಗೀಗ ನೆಕ್ಸ್ಟ್ ಎಕ್ಸಾಮ್ಗೆ ಹೆಲ್ಪ್ ಆಗ್ಬೋದು. ಈ ಹಿಂದೆ ಕೂಡ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ತರಗತಿಯನ್ನು ಮಾಡಿದ್ದೀನಿ. ಅವೆಲ್ಲವನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ನೋಡ್ಕೊಳ್ಳಿ. ನೀವು ಕೂಡ ಈಗ ಅಭ್ಯಾಸವನ್ನು ಮಾಡ್ತಾ ಇರ್ತೀರ. ಸೊ ತಯಾರಿಯನ್ನು ಮಾಡಿ ಎಕ್ಸಾಮನ್ನು ಒಳ್ಳೆ ರೀತಿಯಲ್ಲಿ ಫೇಸ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಎಕ್ಸಾಮ್ಗೆ ಆಲ್ the best ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.